ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಪರೋಟಾಗೆ ಅಂತೇಳಿ ಬೇಬಿ ಪೊಟ್ಯಾಟೊ ಗ್ರೇವಿ ಮಾಡಿದ್ದೀನಿ. ಯಾವ ರೀತಿ ಮಾಡೋದು, ಏನೇನು ಬೇಕು ಅಂತ ನೋಡೋಣ. ತುಂಬ ಸಿಂಪಲ್ ಆಗಿರುತ್ತೆ ಇದು. ಚಪಾತಿ, ಪರೋಟ, ರೊಟ್ಟಿ, ಅನ್ನ ಎಲ್ಲದಕ್ಕೂ ತಿನ್ನೋಕ್ಕಾಗತ್ತೆ. ಗ್ರೇವಿನ ಸ್ವಲ್ಪ ಲಿಕ್ವಿಡ್ ಥರ ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಸೈಡ್ ಡಿಶ್ ಥರ ಕೂಡ ಉಪಯೋಗಿಸ್ಬೋದು. ಗೀ ರೈಸ್ಗೆ ಎಲ್ಲದಕ್ಕೂ ತುಂಬ ಒಳ್ಳೆ ಟೇಸ್ಟ್, ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಹೇಗೆ ಮಾಡಬೇಕು, ಏನೇನು ಬೇಕು ನೋಡೋಣ. ಬೇಬಿ ಪೊಟ್ಯಾಟೊ ಗ್ರೇವಿ ಮಾಡೋದಕ್ಕೆ ನಾನಿಲ್ಲಿ ಸಣ್ಣ ಆಲೂಗೆಡ್ಡೆಗಳು ತೊಗೊಂಡಿದ್ದೀನಿ. ಸಣ್ಣ ಆಲೂಗೆಡ್ಡೆ ಇಲ್ಲ ಅಂದರೆ ದಪ್ಪ ಆಲೂಗೆಡ್ಡೆನೆ ಬೇಯಿಸ್ಕೊಂಡು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಳ್ಳಿ. ನಾನು ಒಂದು ವಿಸಲ್ನ ಉಪ್ಪಾಕಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಂಡು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಮಸಾಲ ಐಟಮ್ಸ್ ಇದೆ. ಒಂದು ಅರ್ಧ ಈರುಳ್ಳಿ ಇದೆ, ಶುಂಠಿ ಅರ್ಧ ಇಂಚು, ಬೆಳ್ಳುಳ್ಳಿ ಒಂದು ಅರ್ಧ ಗೆಡ್ಡೆ, ಹಸಿಮೆಣಸಿಕಾಯಿ 2, ಗೋಡಂಬಿ ಒಂದು 8 ಪೀಸಷ್ಟು ಗೋಡಂಬಿ ಇದೆ, ಟೊಮೊಟೊ ಇದೆ ಒಂದು 3. ನೀವು ಟೊಮೊಟೊ ಬೇಕಾದ್ರೆ ಒಂದೆರಡು ಹಾಕೊಂಡು ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದು ಒಗ್ಗರಣೆಗೆ ಅರ್ಧ ಈರುಳ್ಳಿ, ಟೋಟಲ್ ಒಂದು ಈರುಳ್ಳಿ ತಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಇದೆ. ನಾನಿಲ್ಲಿ 2 ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀನಿ. ಬೆಣ್ಣೆ ಕೂಡ ಉಪಯೋಗಿಸ್ಕೊಳ್ತಿದ್ದೀನಿ 2 ಸ್ಪೂನಷ್ಟು. ಬೆಣ್ಣೆ ಬೇಡ ಅಂದರೆ ತುಪ್ಪ ಕೂಡ ಉಪಯೋಗಿಸ್ಕೊಳ್ಳಿ. ಇದು ಕಸ್ತೂರಿ ಮೆಂತ್ಯ 1 ಸ್ಪೂನಷ್ಟಿದೆ, ಇದ್ರೆ ಯೂಸ್ ಮಾಡಿ, ಇಲ್ಲಾಂದ್ರೆ ಪರವಾಗಿಲ್ಲ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇದು ಮಸಾಲ ಐಟಮ್ಸು ಎಲ್ಲ ಮನೇಲಿರೋಂಥ ಮಸಾಲ ಐಟಮ್ಸೇ ಇದು. ಧನಿಯಾ ಪುಡಿ ಒಂದು 3/4 ಸ್ಪೂನಷ್ಟಿದೆ. ಇದು ಸೋಂಪು ಒಂದು 1/4 ಸ್ಪೂನಷ್ಟು ಸೋಂಪು ತಗೊಂಡು ಕುಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕುಟ್ಟಿ ಪುಡಿ ಮಾಡಿದ್ರೆ ಒಳ್ಳೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು. ಇದು ಗರಂ ಮಸಾಲ 1/4 ಸ್ಪೂನ್ ಅಷ್ಟಿದೆ. ರುಚಿಗೆ ತಕ್ಕಷ್ಟು ಉಪ್ಪಿದೆ. ಆಲೂಗೆಡ್ಡೆಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಆಗ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ. ಇದು ಏಲಕ್ಕಿ, 2 ಏಲಕ್ಕಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಕೂಡ ಹಾಕೊಳ್ಬೋದು. ರೋಸ್ಟೆಡ್ ಜೀರಿಗೆ ಪೌಡರು 1/4 ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಇದೆ. ಹಳದಿ ಪುಡಿ 1/4 ಸ್ಪೂನ್ ಇದೆ. ಖಾರದ ಪುಡಿ ಸ್ವಲ್ಪ ಹಸಿಮೆಣಸಿಕಾಯಿ ಉಪಯೋಗಿಸ್ತಾ ಇರೋದ್ರಿಂದ ಇದು ಪ್ಯೂರ್ ಚಿಲ್ಲಿ ಪೌಡರು 1 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ನಾನು ಇಲ್ಲಿ ಒಂದು 100 ml ಅಷ್ಟು ನೀರು ತಗೊಂಡಿದ್ದೀನಿ. ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನಾವು ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಇನ್ನೊಂದು 2 ಥರ ಮಾಡ್ಬೋದು. ಈ ಪ್ಲೇಟಲ್ಲಿ ಇರೋಂಥ ಮಸಾಲ ಏನಿದೆ ಇದನ್ನೆಲ್ಲ ಒಂದೇ ಜಾರ್ಗೆ ಹಾಕಿ ರುಬ್ಕೊಂಡು ನೀವು ಒಗ್ಗರಣೆ ಹಾಕೊಳ್ಬೋದು. ಅವಾಗ ಹಸಿ ವಾಸನೆ ಹೋಗೋಷ್ಟು ಕುದಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಎರಡನ್ನೂ ಫ್ರೈ ಮಾಡಿಬಿಟ್ಟು ರುಬ್ಬೇಕಾಗತ್ತೆ. ಅವಾಗ ಹಸಿ ವಾಸನೆ, ನೀವು ಫ್ರೈ ಮಾಡಿ ರುಬ್ಬೋದ್ರಿಂದ ಹಸಿ ವಾಸನೆ ಜಾಸ್ತಿ ಇರೋದಿಲ್ಲ. ನೀವು ಗೋಡಂಬಿ ಬದಲು 1 ಸ್ಪೂನಷ್ಟು ಕಡಲೆ ಹಿಟ್ಟು ಕೂಡ ಹಾಕೊಳ್ಬೋದು ಲಾಸ್ಟ್ ಬೇಕಂದ್ರೆ, ಅಥವಾ ಈ ಮಸಾಲೆ ಜೊತೆ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಗೋಡಂಬಿ ಅಥವಾ ಕಡಲೆ ಹಿಟ್ಟು ಯಾವ್ದನ್ನ ಒಂದನ್ನ ಹಾಕೊಂಡ್ರೆ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಎರಡೂ ಇಲ್ಲ ಅಂತಂದ್ರೆ 1 ಸ್ಪೂನಷ್ಟು ಶೇಂಗಾನ ಹುರಿದ್ಬಿಟ್ಟು, ಹುರಿದಿರೋ ಶೇಂಗಾನ 2 ಸ್ಪೂನಷ್ಟು ಹಾಕೊಂಡು ಪುಡಿ ಮಾಡಿಬಿಟ್ಟು ಲಾಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಸ್ವಲ್ಪ ಇಂಗು ತಗೊಂಡು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ 1.5 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಈ ಪ್ಲೇಟಲ್ಲಿ ಇರೋದನ್ನೆಲ್ಲ ಹಾಕೋಣ. ಜಸ್ಟ್ ಸ್ವಲ್ಪ ಬಾಡಿಸ್ಕೊಂಡು ಬಿಟ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಈಗಲೇ ಟೊಮೊಟೊ ಕೂಡ ಹಾಕೊಳ್ಳೋಣ.
ನಾನು ತೊಗೊಂಡಿರೋಂಥ ಉಪ್ಪಿನ ಪುಡಿನಲ್ಲೇ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ. ಟೊಮೊಟೊ ಬೇಗ ಸಾಫ್ಟ್ ಆಗಲಿ ಅಂತ ಸ್ವಲ್ಪ ಹಳದಿ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಟೊಮೊಟೊ ಎಲ್ಲ 1.5 ನಿಮಿಷದಷ್ಟು ಫ್ರೈ ಮಾಡಿ ಸಾಕಾಗುತ್ತೆ. ನಾನು ಮೀಡಿಯಂ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. 1.5ರಿಂದ 2 ನಿಮಿಷ ಫ್ರೈ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ ತಕ್ಷಣ ಅದನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಸಿಪ್ಪೆ ಬಿಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ಟವ್ ಆಫ್ ಮಾಡೋಣ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಫ್ರೈ ರುಬ್ಕೊ. ನಾವು ಬೇಯಿಸಿರೋಂಥ ಬೇಬಿ ಪೊಟ್ಯಾಟೋನ ಒಂದು ಫೋರ್ಕಿಂದ ಜಸ್ಟ್ ಒಳಗಡೆ ಈ ಥರ ಚುಚ್ಕೋಬೇಕಾಗುತ್ತೆ. ನಿಮಗೆ ಸ್ವಲ್ಪ ದಪ್ಪ ಇರೋದೇ ಇದ್ದರೆ ಒಂದೆರಡು ಪೀಸ್ ಮಾಡ್ಕೊಳ್ಳಿ. ಈ ಥರ ಚುಚ್ಚೋದ್ರಿಂದ ಮಸಾಲ ಏನು ಒಗ್ಗರಣೆಗೆ ಹಾಕ್ತೀವಿ ಅದು ಒಳಗಡೆ ಕೂಡ ಹೋಗಿರುತ್ತೆ. ಇಲ್ಲಾಂದರೆ ಬರೀ ಪೊಟ್ಯಾಟೊ ಹಸಿ ಹಸಿ ಅನಿಸುತ್ತೆ. ನೀವು ಬೇಯಿಸ್ಬೇಕಾದ್ರಷ್ಟೇ ಸ್ವಲ್ಪ ಉಪ್ಪಾಕಿ ಬೇಯಿಸಿದ್ರೆ ಸ್ವಲ್ಪ ಉಪ್ಪಿನಂಶ ಹಿಡ್ದಿರುತ್ತೆ. ಇಲ್ಲಾಂದರೆ ಮಧ್ಯದಲ್ಲೆಲ್ಲ ತುಂಬ ಹಸಿದ ಥರ ಅನಿಸ್ತಿರುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಇದನ್ನು ನೀವು ಎಣ್ಣೆನಲ್ಲಿ ಕೂಡ ಡ್ರೈ ರೋಸ್ಟ್ ಮಾಡಿ ಕೂಡ ಹಾಕೊಳ್ಬೋದು. ಎಣ್ಣೆ ತುಂಬ ಯೂಸ್ ಮಾಡೋದು ಬೇಡ ಅಂತೇಳಿ ನಾನು ಡೈರೆಕ್ಟ್ ಒಂದೇ ಸಲ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡ್ಬೋದು ಇದನ್ನು. ಈ ಥರ ಎಲ್ಲ ಮಾಡಿಟ್ಕೊಳ್ಳಿ. ಈಗ ನೋಡಿ ಸ್ವಲ್ಪ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ತುಂಬ ನುಣ್ಣಗಿರ್ಬೇಕು ಪೇಸ್ಟು. ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಬೇಕಂದ್ರೆ ನೀರು ಕೂಡ ಹಾಕೊಳ್ಬೋದು. ನಾವಿಲ್ಲಿ 200 ml ಅಷ್ಟು ನೀರು ಇಟ್ಕೊಂಡಿದ್ದೀನಲ್ಲ, ಆ ನೀರನ್ನ ಉಪಯೋಗಿಸ್ಕೊಳ್ಳೋಣ. ನೋಡಿ ಗ್ರೇವಿನೆಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀರು ಹಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಟೊಮೊಟೊ ರಸ ಇರೋದ್ರಿಂದ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ. ನಾನಿಲ್ಲಿ ಪ್ಯಾನ್ಗೆ 1 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಅಥವಾ ಬೆಣ್ಣೆ ಏನಾದರೂ ಹಾಕೊಳ್ಳಿ. ನಾನೀಗ ತುಪ್ಪ ಹಾಕ್ತಾ ಇದ್ದೀನಿ. ಬೆಣ್ಣೆ ಲಾಸ್ಟ್ನ ಗಾರ್ನಿಷ್ ಹಾಕೊಳ್ಳೋಣ ಅಂತೇಳಿ. ಸ್ವಲ್ಪ ತುಪ್ಪ ಕರಗದ ಮೇಲೆ ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ತೊಗೊಂಡಿದ್ವಲ್ಲ ಇದನ್ನು ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಫ್ರೈ ಆಗಬೇಕು. ಜೀರಿಗೆ ಕೂಡ ಜೊತೆಲೆ ಹಾಕಿರೋದ್ರಿಂದ ಜೀರಿಗೆ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಅದರಲ್ಲಿ ಒಂದು ಅರ್ಧ ನಿಮಿಷದಷ್ಟು ಮೀಡಿಯಂ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ. ಅರ್ಧ ಅಥವಾ 1 ನಿಮಿಷದಷ್ಟು ಕಲರ್ ಚೇಂಜ್ ಆಗಿ ಸ್ವಲ್ಪ ಲೈಟ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿ ಥರ ಆಗಿದೆ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ತೋರಿಸಿದಂಥ ಎಲ್ಲ ಮಸಾಲ ಪುಡಿಗಳನ್ನು ಒಂದೇ ಸಲ ಹಾಕೊಳ್ಳೋಣ. ಸ್ಟವ್ ಸಿಮ್ ಮಾಡ್ಕೊಂಡಿದ್ದೀನಿ, ಪುಡಿ ತಳ ಹಿಡಿಯುತ್ತೆ ಅಂತ. ಸ್ಟವ್ ಸಿಮ್ ಮಾಡಿಕೊಂಡು ಈ ತುಪ್ಪದಲ್ಲಿ ಸ್ವಲ್ಪ ಪೌಡ್ರನ್ನ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದ್ಮೇಲೆ ಈ ಪೊಟ್ಯಾಟೊ ಇದೆಯಲ್ಲ ಅದನ್ನು ಹಾಕೊಳ್ಳೋಣ. ಸ್ಟವ್ ಪೂರ್ತಿ ಸಿಮ್ನಲ್ಲಿ ಇರಬೇಕು.
ಸಿಮ್ನಲ್ಲಿ ಪೊಟ್ಯಾಟೊ ಒಂದೆರಡು ನಿಮಿಷದಷ್ಟು ಎಣ್ಣೆ ಮತ್ತು ಖಾರದಲ್ಲೇ ಮಿಕ್ಸ್ ಆಗಬೇಕು. ನಿಮ್ಗೇನಾದ್ರು ತುಂಬ ಫ್ಲೇಮ್ ಸಣ್ಣ ಆಗಲ್ಲ ನಿಮ್ಮ ಸ್ಟವ್ನಲ್ಲಿ ಅಥವಾ ತಳ ಹಿಡಿತಾ ಇದೆ ಪುಡಿ ಏನಾದ್ರೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದ್ ನಿಮಿಷದಷ್ಟು ಬಿಟ್ಬಿಡಿ. ಈ ಬಿಸಿಗೆನೆ ಪೊಟ್ಯಾಟೊ ಸ್ವಲ್ಪ ಫ್ಲೇವರ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮಸಾಲ ಫ್ಲೇವರು ಮತ್ತೆ ತುಪ್ಪದಲ್ಲಿ ಫ್ರೈ ಮಾಡ್ತಾರಿಂದ ಇದ್ರ ಫ್ಲೇವರ್ ಒಂಥರ ಸಪ್ರೇಟ್ ಆಗಿ ಬರ್ತಾ ಇದೆ, ಅದು ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳುತ್ತದು. ಈಗ ಸಿಮ್ನಲ್ಲೇ ಇದೇ ತರ ಕೈ ಆಡ್ತಾ ಇರಿ ಒಂದ್ ಅರ್ಧ ನಿಮಿಷ ಅಥವಾ ಒಂದ್ ನಿಮಿಷದಷ್ಟು. ಚೆನ್ನಾಗಿ ಫ್ರೈ ಆಗಿದೆ, ಪುಡಿ ಎಲ್ಲೂ ತಳ ಹಿಡಿದಿಲ್ಲ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ತಳ ಹಿಡಿಯಲ್ಲ, ಚೆನ್ನಾಗಿದೆ. ಈಗ ರುಬ್ಬಿರಂತ ಮಸಾಲ ಇದೆಯಲ್ಲ, ಇದು ಕೂಡ ನಾವು ಹಸಿ ವಾಸನೆ ಎಲ್ಲ ಹೋಗಿರೋದ್ರಿಂದ ಗ್ರೇವಿ ಕೂಡ ಬೇಗ ಆಗುತ್ತೆ. ನಿಮ್ಗೆ ಗ್ರೇವಿ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹೆಚ್ಚಿಸ್ಕೊಳ್ಳಿ. ಇದು ಅನ್ನ, ಪೂರಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಪರೋಟಾಗ್ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಮೀಡಿಯಂ ಫ್ಲೇಮ್ ಮಾಡ್ಕೊಳ್ಳಿ. ನಾನು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಬೇಗ ಗಟ್ಟಿ ಬರುತ್ತೆ. ಇನ್ನೊಂದು ಸ್ವಲ್ಪ ಲಿಕ್ವಿಡ್ ಮಾಡ್ಕೊಳ್ತೀನಿ. ನನಗೆ ಟೋಟಲ್ ಒಂದು 100 ml ನೀರು ಸಾಕಾಗಿದೆ. ನಾನು 200 ml ತೊಗೊಂಡಿದ್ರಲ್ಲಿ ಇನ್ನೂ ಸ್ವಲ್ಪ ಮಿಕ್ಕಿದೆ. ನೀವು ಅನ್ನಕ್ಕೆ ಮಾಡ್ಕೊಳ್ಳೋದಾದ್ರೆ ಇನ್ನು ಸ್ವಲ್ಪ ಲಿಕ್ವಿಡ್ ಮಾಡ್ಕೊಳ್ಬೋದು. ಈಗ ಇದೊಂದು ಒಂದೆರಡು ನಿಮಿಷದಷ್ಟು ಸಿಮ್ನಲ್ಲಿ ಕುದಿಯೋದಿಕ್ಕೆ ಬಿಟ್ಕೊಳ್ಳಿ. ನೋಡಿದ್ರಲ್ಲ, ಒಂದೆರಡು ನಿಮಿಷ ಕುದಿಯೋದಿಕ್ಕೆ ಇಟ್ಟಿದ್ದೀನಿ. ಇನ್ನೊಂದೆರಡು ನಿಮಿಷ ಹಂಗೆ ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಪೊಟ್ಯಾಟೊ ಒಳಗಡೆ ಮಸಾಲ ಎಲ್ಲ ಖಾರ ಅಷ್ಟೇ ಹೋಗಿದೆ. ಈಗ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿದಾಗುತ್ತೆ. ನಾನಿಲ್ಲಿ 1 ಸ್ಪೂನಷ್ಟು ಕಸ್ತೂರಿ ಮೆಂತ್ಯ ತಗೊಂಡಿದ್ದಲ್ಲ, ಅದನ್ನ ಹಾಕೊಳ್ತಿದ್ದೀನಿ. ಆರಾಮಾಗಿ ಕಸ್ತೂರಿ ಮೆಂತ್ಯ ಸೊಪ್ಪು ರೈಟ್ ಕಮ್ಮಿ ಇದ್ದಾಗ ತೊಗೊಂಡು ಬಂದು ಈಗ ಬಿಸಿಲಿದೆ, ಆರಾಮಾಗಿ ಚೆನ್ನಾಗಿ ಮಾಡ್ಕೊಳ್ಬೋದು. ಇದು ಮನೆಯಲ್ಲೇ ಮಾಡಿರೋಂಥ ಮೆಂತ್ಯ ಸೊಪ್ಪು ಮಾಡ್ಕೊಂಡು ಇನ್ನೊಂದೆರಡು ನಿಮಿಷದಷ್ಟು ಅದ್ರ ಫ್ಲೇವರು ಕಸ್ತೂರಿ ಮೆಂತ್ಯದೆಲ್ಲ ಮಿಕ್ಸ್ ಆಗಬೇಕು. ಹಾಗಾಗಿ ಇನ್ನೊಂದೆರಡು ನಿಮಿಷದಷ್ಟು ಸಿಮ್ನಲ್ಲೇ ಕುದಿಸ್ಕೊಳ್ಳಿ, ಹೈ ಫ್ಲೇಮ್ ಮಾಡ್ಕೋಬೇಡಿ. ನೀವು ಕ್ರೀಮ್ ಇಷ್ಟಪಡೋದಾದ್ರೆ ಕ್ರೀಮ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ 1 ಸ್ಪೂನಷ್ಟು ಬೆಣ್ಣೆ ಹಾಕೊಳ್ತಾ ಇದ್ದೀನಿ. ಬೆಣ್ಣೆನೂ ಅಷ್ಟೇ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅನ್ನೋದಾದ್ರೆ ಬೆಣ್ಣೆ ಏನು ಹಾಕೋದು ಬೇಡ, ತುಪ್ಪ ಹಾಕಿದ್ರೆ ಸಾಕಾಗುತ್ತೆ. ಓಕೆ, ರೆಡಿ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಲಾಸ್ಟ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ರೆಡಿಯಾಗಿದೆ. Baby potato gravy ರೆಡಿಯಾಗಿದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಎಲ್ಲ ಮನೇಲಿರೋಂಥದ್ದೇ ಐಟಮ್ಸ್ಗಳು ಉಪಯೋಗಿಸ್ಕೊಂಡಿದ್ದೀನಿ, ನಿಮಗೂ ಇಷ್ಟ ಆಗಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.